ಗುರುಗ್ರಂಥ ಸಾಹೇಬ್ರ ಪ್ರಕಾಶ ಭವ್ಯಮೆರವಣಿಗೆ ಪವಿತ್ರ ಗುರುದ್ವಾರದಲ್ಲಿ ಶುಕ್ರವಾರ 555ನೇ ಗುರುನಾನಕ ಜಯಂತಿ ಆಚರಣೆಗಾಗಿ ಗುರುದ್ವಾರ ಪ್ರಬಂಧಕ ಕಮಿಟಿ ಎಲ್ಲ ಸಿದ್ಧತೆಗಳನ್ನು ಮಾಡಿಕೊಂಡಿದ್ದು, ಗುರುನಾನಕರ ಜಯಂತಿ ಯಶಸ್ವಿಯಾಗಿ ಸಂಭ್ರಮದಿಂದ ಜರುಗಿತು. ಗುರುದ್ವಾರ ಹಾಗೂ ಗುರುದ್ವಾರ ಪರಿಸರವನ್ನ ಮಧುವಣಗಿತ್ತಿಯಂತೆ ಸಿಂಗರಿಸಿದ್ದು, ಬಂದಂತಹ ಎಲ್ಲರೂ ಫೋಟೋ ಕ್ಲಿಕ್ಕಿಸಿಕೊಂಡರು. ಪವಿತ್ರ ಗುರುದ್ವಾರದಲ್ಲಿ 15ರಂದು ಬೆಳಗ್ಗೆ 1ಕ್ಕೆ ಗುರುಗ್ರಂಥ ಸಾಹೇಬ ಪ್ರಕಾಶ ಜರುಗಿತು. ಬೆಳಗ್ಗೆ 2ರಿಂದ 3ರವರೆಗೆ ಹಜೂರಿರಾಗಿ ಚಿತ್ತ ಜತ್ತದಿಂದ ಕರ್ತನ ನಡೆಯಲಿದೆ. ಬೆಳಗ್ಗೆ 3ರಿಂದ 3:30ರವರೆಗೆ ಅರದಾಸ, ಬೆಳಗ್ಗೆ 3:30ರಿಂದ 5:30ರವರೆಗೆ ಪಾಠ ಜರುಗಿತು. ಬೆಳಗ್ಗೆ 5:30ರಿಂದ 8ರವರೆಗೆ ಕರ್ತನೆ, ಬೆಳಗ್ಗೆ 8ರಿಂದ 8:45ರವರೆಗೆ ಹಜೂರಾಗಿ ನಡೆಯಿತು. ಬೆಳಗ್ಗೆ 9:30ರಿಂದ 10ರವರೆಗೆ ಅಖಂಡ ಪಾಠ ಸಮಾಪ್ತಿ ನಡೆಯಿತು. ಗುರುನಾನಕ ಜಯಂತಿ ಅಂಗವಾಗಿ ಮಧ್ಯಾಹ್ನ 3ರಿಂದ 9ರವರೆಗೆ ಭವ್ಯಮೆರವಣಿಗೆ ಜರುಗಿತು. ಗುರುದ್ವಾರ ಕಮಾನ್ನಿಂದ ಸಿಖ್ ಧರ್ಮೀಯರು ಖಡ್ಗ ಹಿಡಿದು ಓಡಿರುವುದು ಗಮನ ಸೆಳೆಯುವಂತಿತ್ತು. ಗುರುದ್ವಾರದಿಂದ ಆರಂಭವಾಗುವ ಮೆರವಣಿಗೆ ಮಡಿವಾಳ ವೃತ್ತ, ಡಾಕ್ಟರ್ ಅಂಬೇಡ್ಕರ್ ವೃತ್ತ, ಶಿವಾಜಿ ವೃತ್ತ, ಹರಳಯ್ಯ ವೃತ್ತದ ಮೂಲಕ ಮರಳ ಗುರುನಾನಕ್ ಕಾಲೋನಿಯಲ್ಲಿ ನೀನಾಶ ಸಾಹೇಬಗೆ ತಲುಪಿ ಸಮಾರೋಪಗೊಂಡಿತ್ತು. ಸಮುದಾಯದ ಪ್ರಮುಖರು ಈ ವೇಳೆ ಉಪಸ್ಥಿತರಿದ್ದರು. ಇಡೀ ಗುರುದ್ವಾರ ವಿದ್ಯುತ್ ದೀಪಾಲಂಕಾರ ಜಗಮಗಿಸುತ್ತಿದ್ದು, ರಾಜ್ಯ ಸೇರಿದಂತೆ ದೇಶದ ವಿವಿಧ ಭಾಗಗಳಿಂದ ಬರುವ ಭಕ್ತಾದಿಗಳಿಗೆ ವಸತಿ, ಊಟದ ವ್ಯವಸ್ಥೆಯನ್ನ ಮಾಡಲಾಗಿತ್ತು. ಗುರುದ್ವಾರ ಕಮಾನ್ನಿಂದ ಪವಿತ್ರ ಗುರುದ್ವಾರದವರೆಗೆ ರಸ್ತೆ ಎರಡೂ ಕಡೆಗಳಲ್ಲಿ ವಿದ್ಯುತ್ ಅಲಂಕಾರ ಮಾಡಲಾಗಿದೆ. ಗುರುದ್ವಾರಕ್ಕೆ ಬರುವ ಎಲ್ಲ ಭಕ್ತಾದಿಗಳ ದೊಡ್ಡ ವಾಹನಗಳು ನಗರದ ಹೊರವಲಯದ ಬಿಕ್ವೇಟ್ ರಸ್ತೆಯ ಮೂಲಕವೇ ಗುರುದ್ವಾರಕ್ಕೆ ಬರುವ ವ್ಯವಸ್ಥೆ ಮಾಡಲಾಗಿತ್ತು. ಮೆರವಣಿಗೆಯುದ್ದಕ್ಕೂ ರಸ್ತೆ ಬದಿಯಲ್ಲಿ ಮೆರವಣಿಗೆಯಲ್ಲಿ ಭಾಗಿಯಾಗಿದ್ದ ಸಿಖ್ ಧರ್ಮಗುರುಗಳು ಪ್ರಮುಖರಿಗೆ ಪುಷ್ಪ ಸುರಿಮಳೆ ಸುರಿಸಿ ಸ್ವಾಗತ ಸಿಖ್ ಧರ್ಮದವರು, ಅನ್ಯ ಧರ್ಮದವರು ಕೂಡ ಮಾಡಿದರು. ಅಲ್ಲಲ್ಲಿ ರಸ್ತೆ ಬದಿಗಳಲ್ಲಿ ಸಿಖ್ ಧರ್ಮೀಯರಿಂದ ಅನ್ನದಾಸೋಹ ಕೂಡ ಮಾಡಲಾಯಿತು.
वाहेगुरु जी का खालसा, वाहेगुरु जी की फतेह। आज गुरुद्वारा श्री नानक जीरा साहब बिदर में 555 गुरु नानक बर्थडे मनाया जा रहा है बड़े धूमधाम से। यहाँ पे सारे पूरे हिंदुस्तान से, वर्ल्ड से सारे लोग दर्शनों के लिए इधर आए हैं। खास करके हजूर साहब, सचखंड श्री हजूर साहब नांदेड़ से, हैदराबाद से, सब जगह के संगत और हर गुरुद्वारा से रिप्रेजेंटेंट लेके, निशान साहब लेके इधर आए। और आज नगर कीर्तन 3 बजे होगा। यहाँ पे सारों की खाने की व्यवस्था, हर चीज़ व्यवस्था पूरी यहाँ की गई है। और अभी 3 बजे हमारा नगर कीर्तन शहर में जाके वापस शाम में 8 बजे रिटर्न आ जाएगा। ये प्रोग्राम हमारा है और सारी संगत को और सारे बिदर वासियों को तहे दिल से मुबारकबाद देता हूँ जन्मदिन की। आज एक ही दिन है, ये रात से चल रहा है। कल रात से शुरू हो गया प्रोग्राम, आज ख़त्म हो जाता। उसके बाद जनवाड़ा गुरुद्वारे कल जाएंगे, कल जाके वापसी हो जाती वहाँ से।
अब यहाँ से 25-30 हज़ार के ऊपर ही है लोग अब। हाँ जी।
जो बाहर से आते ना, उनके रहने का?
उनका वो बाहर से जितने भी लोग आए, उनका रहने का व्यवस्था हमारे पास जितने गुरुद्वारे में रूम्स है।
ಗುರುನಾನಕ್ ದೇವ್ ಜಯಂತಿಯಲ್ಲಿ ನಾವೆಲ್ಲ ಭಾಗವಹಿಸ್ತಾ ಇದ್ದೀವಿ. ಈ ಶುಭ ದಿನದಂದು ನಾನು ನನ್ನ ಪರವಾಗಿ ಎಲ್ಲ ಸಿಖ್ ಸಮುದಾಯದವರಿಗೂ ಇತರರೆಲ್ಲರಿಗೂ ಗುರುನಾನಕ್ ದೇವ್ ಜಯಂತಿಯ ಹಾರ್ದಿಕ ಹಾರ್ದಿಕ ಶುಭಾಶಯ ಮತ್ತು ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ. ಗುರುನಾನಕ್ ಜಿ ಅವರಿಗೆ, ಸಿಖ್ ಧರ್ಮಕ್ಕೆ, ಬೀದರ್ಗೆ ಅವಿನಾಭಾವವಾದಂಥ ಒಂದು ಸಂಬಂಧ ಇದೆ. ಮೊದಲನೇ ಗುರುಗಳು ಬೀದರ್ಗೆ ಭೇಟಿ ಕೊಟ್ಟಂಥ ಸಂದರ್ಭದಲ್ಲಿ ಭಾಳ ಇಲ್ಲಿ ಬರ ಇತ್ತು, ಜನ ನೀರಿನ ಹಾಹಾಕಾರ ಇತ್ತು. ಅಂಥ ಸಂದರ್ಭದಲ್ಲಿ ಜನ ಹೋಗಿ ನಮಗೆ ಇವತ್ತು ನೀರಿನ ಅವಶ್ಯಕತೆ ಇದೆ ಅಂತ ಹೇಳಿದಂಥ ಸಂದರ್ಭದಲ್ಲಿ ಅವರು ಒಂದು ಚಮತ್ಕಾರಿಕ ರೀತಿಯಲ್ಲಿ ಇಲ್ಲಿ ಒಂದು ಶುದ್ಧ ಕುಡಿಯುವ ನೀರು ಬರುವಂಥ ರೀತಿಯಲ್ಲಿ ಒಂದು ಎತ್ತರ ಗುಡ್ಡದ ಪ್ರದೇಶದಲ್ಲಿ ಹೋಗಿ ಆ ಒಂದು ನೀರನ್ನು ಬರುವಂಥ ರೀತಿಯಲ್ಲಿ ಮಾಡ್ತಾರೆ. ಸೊ ಇವತ್ತು ಅದಕ್ಕೆ ಗುರುನಾನಕ್ ಝೀರಾ, ಝೀರಾ ಅಂದರೆ ನೀರು ಅಂತ ಅರ್ಥ. ಆ ಒಂದು ಅತ್ಯಂತ ಸಿಹಿ ನೀರು ಈ ಜನರಿಗೆ ಸಿಗುವಂಥದ್ದಕ್ಕೆ ಅವರು, ಆ ಮಹಾಪುರುಷರು ಕಾರಣೀಕರ್ತರಾಗಿದ್ದಾರೆ. ಅವರು ಗುರುಗ್ರಂಥ ಸಾಹಿಬದಲ್ಲಿ ಏನೊಂದು ಸಮಾನತೆ, ಏನು ಯಾವ ತತ್ವ ಸಿದ್ಧಾಂತಗಳನ್ನು ಕೊಟ್ಟಿದ್ದಾರೆ. ಒನ್ನೆಸ್, ಒನ್ನೆಸ್ ಅಂದರೆ ಎಲ್ಲ ಸಮುದಾಯದವರು ಒಂದೇ ಎನ್ನುವಂಥ ರೀತಿಯಲ್ಲಿ ಐಕ್ಯತೆಯಿಂದ ಇರಬೇಕು ಅನ್ನುವಂಥದ್ದು ಅವರ ಆದರ್ಶಗಳು. ಮತ್ತು ಗುರುಗ್ರಂಥ ಸಾಹಿಬದಲ್ಲಿ ಏನು ಅವರು ತೋರಿಸಿಕೊಟ್ಟಿದ್ದಾರೆ, ಅದು ಯಾವತ್ತಿಗೂ ಪ್ರಸ್ತುತವಾಗಿದೆ. ಅದು ಮನುಷ್ಯನ ಜೀವನದಲ್ಲಿ ಏನೇ ಸಂಕಷ್ಟಗಳು ಬಂದರೂ ಅದರಲ್ಲಿ ಅದಕ್ಕೆ ಎಲ್ಲ ಪರಿಹಾರ ಇದೆ. ಹೀಗಾಗಿ ಅದು ಇವತ್ತೇನು ನಮ್ಮಲ್ಲಿ ಸಿಕ್ಕ ಧರ್ಮೀಯರು ಯಾವತ್ತಿಗೂ ಶೂರರು, ವೀರರು, ಅವರೆಲ್ಲ ರಾಷ್ಟ್ರಪ್ರೇಮಿಗಳು. ಈ ದೇಶಕ್ಕೆ, ಸಮಾಜಕ್ಕೆ ಬಹಳಷ್ಟು ದೊಡ್ಡ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಇಲ್ಲಿರುವಂಥ ಇವತ್ತು ನಮ್ಮಲ್ಲಿ ಜೋಗಾ ಸಿಂಗ್ರವರು ಈ ಬೀದರ್ ಜಿಲ್ಲೆಯಲ್ಲಿ ಬೇರೆ ಕಡೆಯಿಂದ ಬಂದು ಇವತ್ತು ಇಲ್ಲಿ ನೆಲೆಸಿ ಈ ಭಾಗದ ಶೈಕ್ಷಣಿಕ, ಸಾಮಾಜಿಕ, ಆರ್ಥಿಕ ಅಭಿವೃದ್ಧಿಗೆ ಅನೇಕ ರೀತಿಯಲ್ಲಿ ಕೊಡುಗೆ ಕೊಟ್ಟಿದ್ದಾರೆ. ಅವರು ತೋರಿಸಿಕೊಟ್ಟಂಥ ದಾರಿಯಲ್ಲಿ ಇವತ್ತು ಮಾನ್ಯ ಬಲ್ಬೀರ್ ಸಿಂಗ್ರವರು ಆ ಸಂಸ್ಥೆಯನ್ನು ಮುನ್ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಇವತ್ತು ನಮ್ಮ ಗುರುದ್ವಾರದ ಅಧ್ಯಕ್ಷರಾಗಿ ಅವರು ಭಾಳ ಉತ್ತಮ ರೀತಿಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಅವರೆಲ್ಲರಿಗೂ ನಮ್ಮ ಕಡೆಯಿಂದ ನನ್ನ ಸಂಪೂರ್ಣವಂತ ಬೆಂಬಲ, ಸಹಕಾರ, ನಮ್ಮ ಸರ್ಕಾರದ ಬೆಂಬಲ ಇದೆ. ಅವರಿಗೆ ಮತ್ತೊಮ್ಮೆ ನನ್ನ ಪರವಾಗಿ ಹಾರ್ದಿಕ ಹಾರ್ದಿಕ ಅಭಿನಂದನೆ, ಶುಭಾಶಯಗಳನ್ನು ಕೋರುತ್ತೇನೆ.
ಸಚಿವ ಈಶ್ವರ್ ಖಂಡ್ರೆ ಹಾಗೂ ಗುರುದ್ವಾರ ಪ್ರಬಂಧಕ ಕಮಿಟಿ ಪ್ರಮುಖರಾದ ಬಲ್ಬೀರ್ ಸಿಂಗ್ ಅವರು ಮಾತನಾಡಿದರು. ರೋಹನ್ ಮನೋಹರ್, C9 KANNADA, Bidar.